ತಾಲೂಕಲ್ಲಿ ಅಲ್ಲಿ ಒಂದು ಸಾರಿ ತೀರ್ಮಾನ ಆಗ್ಬಿಟ್ರೆ ಅದು ಫೈನಲ್. ಸೊ ಅದರಿಂದ ಯಾರು ಏನು ತರಲ್ಲ. ಪ್ರತಿ ವರ್ಷ ನಾವು ಹೇಗೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ, ಅದೇ ಥರ ಮಾಡ್ತೀವಿ. ಸೊ ಈ ಸಾರಿ ಪೂರ್ತಿ ಅರ್ಥಪೂರ್ಣವಾಗಿ ಮಾಡಬೇಕಂತ ನಾವು ಪ್ಲಾನ್ ಮಾಡಿದ್ದೀವಿ. ಮಿಲಾದ್ ಅಂದರೆ ಏನು, ಆ ಮಿಲಾದ್ ಹಬ್ಬ ಅರ್ಥಪೂರ್ಣವಾಗಿ ಮಾಡಬೇಕು. ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಅವರು ನೋಡಿಬಿಟ್ಟು, "ಏ, ಈ ಥರ ಮಾಡಬೇಕಪ್ಪ ನಾವು ಕಾರ್ಯಕ್ರಮ", ಆ ಥರ ಒಂದು ನಮ್ಮ ಚಿಂತಾಮಣಿಯಲ್ಲಿ ನಾಗರಿಕರಲ್ಲಿ ಆ ಥರ ಒಂದು ಸಂದೇಶ ಕಳಿಸ್ಬೇಕಂತ ನಾವೆಲ್ಲ ಪ್ಲಾನಿಂಗ್ ಮಾಡಿದ್ದೀವಿ. ದಯವಿಟ್ಟು ನೀವು ಪೊಲೀಸವರು, ಲಾಸ್ಟ್ ಇಯರು ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಆಗಿದೆ, ನಾವು ನಿಮ್ಮನ್ನು ಕ್ಷಮೆ ಕೇಳ್ತೀವಿ. ಯಾಕಂದರೆ ಚಿಂತಾಮಣಿಯಲ್ಲಿ ಪೊಲೀಸ್ ಇಲಾಖೆಯಿಂದ ನಮ್ಗೆ ಇವತ್ತವರೆಗೂ ಎಲ್ಲೇ ಆಗಲಿ ಏನೂ ತೊಂದರೆ ಇಲ್ಲ. ನಮ್ಗೆ ಯಾವ ಥರ ಬೇಕು, ಬಟ್ ನಾವು ಕಾನೂನು ಬಿಟ್ಟು ಯಾವ ಕಾರ್ಯಕ್ರಮ ಮಾಡಲ್ಲ. ಕಾನೂನು ಚೌಕಟ್ಟಲ್ಲಿದ್ದರೆ ಮಾಡ್ತೀವಿ, ಇಲ್ಲ ಅಂದರೆ ಮಾಡಲ್ಲ. ಸೊ ಅದರಿಂದ ಪೊಲೀಸ್ ಇಲಾಖೆಯವ್ರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಜಾಮೆ ಮಸೀದಿ ಕಡೆಯಿಂದ ನಮ್ಮ ಎಲ್ಲ ಮಸೀದಿ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರು, ಇನ್ನು ನಮ್ಮ ನಗರದ ಎಲ್ಲ ನಾಗರಿಕರಿಗೆ ಜಾಮೆ ಮಸೀದಿ ಕಡೆಯಿಂದ ನಾವು ವಂದನೆಗಳು ಹೇಳ್ತಾ, ಈ ಸಾರಿ ಈ ತೀರ್ಮಾನ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಮಸೀದಿದವರು ನಮ್ಮನ್ನು ಸಹಕಾರ ಕೊಡಿ. ಈ ನಮ್ಮ ಚಿಂತಾಮಣಿಯಲ್ಲಿ ನಡೆಯುವಂಥ ಮೀಲಾದು ಇಡೀ ಭಾರತ ದೇಶದಲ್ಲಿ ನಡಿಬೇಕು. ಆ ಥರ ಒಂದು ನಾವು ಮಾಡಿಬಿಟ್ಟು ಒಂದು ಒಳ್ಳೆಯ ಸಂದೇಶ ಕೊಡೋಣ. ಎಲ್ರಿಗೂ ನಮಸ್ಕಾರ.